Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿದ್ದೀರಾ. ಫಸ್ಟ್ ಟೈಮ್ ಇದು ಒಂದು ರೀಡಿಂಗ್ ಮುಖಾಂತರ ನನ್ನ ಚಾನಲ್ನ ನೀವು ವಿಸಿಟ್ ಮಾಡ್ತಿದ್ರೆ ಮತ್ತೆ ಮತ್ತೆ ಬರುವಷ್ಟು ನಿಮಗೆ ಕ್ಯೂರಿಯಾಸಿಟಿ ಮತ್ತು ನಾಲೆಡ್ಜ್ನ ನಾನಿಲ್ಲಿ ಶೇರ್ ಮಾಡ್ತೀನಿ. ನೀವೇನಾದರೂ ನಿಮ್ಮ ಪರ್ಸನ್ನ ತುಂಬ ಡೀಪಾಗಿ ಲವ್ ಮಾಡ್ತಾ ಇದ್ದು ಅಥವಾ ಅವ್ರ ಹತ್ರ ಕಮ್ಯುನಿಕೇಷನ್ ಸರಿಯಾಗಿ ಆಗ್ತಾ ಇಲ್ಲ, ಆ ವ್ಯಕ್ತಿ ಏನು ಮಾಡ್ತಾ ಇದ್ದಾರೆ ಅಂತ ನೀವು ತಿಳ್ಕೊಬೇಕಾ, ಏನು ಯೋಚನೆ ಮಾಡ್ತಾ ಇದ್ದಾರೆ ಅನ್ನುವಂತಹ ಭಾವನೆಗಳು ನಿಮ್ಮಲ್ಲಿ ಕನ್ಫ್ಯೂಷನ್ನ ಕ್ರಿಯೇಟ್ ಮಾಡ್ತಿದ್ರೆ ಇವರಿಂದ ರೈಟ್ ಚಾನಲ್ ಅಂತ ಹೇಳಬಹುದು. ನಾನು ಇಲ್ಲಿ ನಿಮ್ಮ ಪ್ರೀತಿಯಲ್ಲಿ ಆಗ್ತಾ ಇರುವಂತಹ ಗೊಂದಲನ ಚಾನಲೈಸ್ ಮಾಡ್ತೀನಿ. ನಿಮ್ಮ ಪರ್ಸನ್ ಈಗ ಏನು ಯೋಚನೆ ಮಾಡ್ತಿದ್ದಾರೆ ಅನ್ನೋದ್ರ ಬಗ್ಗೆನೂ ನಾನಿಲ್ಲಿ ನಿಮಗೆ ಮಾಹಿತಿಯನ್ನು ಕೊಡ್ತೀನಿ. ಬೇಗ ನನ್ನ ಚಾನಲ್ನ ಫಾಲೋ ಮಾಡಿ. ನೆಕ್ಸ್ಟ್ ರೀಡಿಂಗ್ಸ್ನ ನೀವು ಮಿಸ್ ಮಾಡ್ಕೊಳ್ದೆ ವಾಚ್ ಮಾಡಬಹುದು. ಈ ಸದ್ಯದ ಪರಿಸ್ಥಿತಿಗೆ ನಿಮ್ಮ ಪರ್ಸನ್ ಪ್ರೀತಿಯಲ್ಲಿ ಏನು ಯೋಚನೆ ಮಾಡ್ತಿದ್ದಾರೆ ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ಆ ಒಂದು ವ್ಯಕ್ತಿ ಬಗ್ಗೆ ಯೋಚನೆ ಮಾಡ್ತಾ ಈ ಒಂದು ರೀಡಿಂಗ್ನ ವಾಚ್ ಮಾಡಿ. ಅವ್ರ ಹೆಸರನ್ನ 3 ಟೈಮ್ಸ್ ನಿಮ್ಮ ಮನಸ್ಸಲ್ಲಿ ಹೇಳ್ಕೋಬಹುದು. ಈ ಸಮಯದಲ್ಲಿ ಈ ವ್ಯಕ್ತಿಯ ಪರಿಸ್ಥಿತಿ ಭಯ ಭಯ ತುಂಬ ಕಾಡ್ತಾ ಇದೆ ಇವರಿಗೆ. ಯಾವ ರೀತಿ ಭಯ ಅಂತಂದರೆ, ಅವ್ರು ಎಲ್ಲಿ ನಿಮ್ಮನ್ನು ಕಳ್ಕೊಂಡು ಬಿಡ್ತಾರೋ ಅಥವಾ ಈ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗಿಂದ ಅಥವಾ ಕಮ್ಯುನಿಕೇಷನ್ ಇಲ್ಲದೆ ಇರೋದ್ರಿಂದ ಅಥವಾ ಅವರ ಮಾತಿನಿಂದ ನಿಮಗೆ ಹರ್ಟ್ ಆಗಿ ನೀವೆಲ್ಲಿ ಅವರನ್ನು ಬಿಟ್ಟು ದೂರ ಹೋಗ್ತೀರಾ ಅನ್ನುವಂಥ ಭಯ ಅವರನ್ನು ಕಿತ್ತು ತಿಂತಾ ಇದೆ ಅಂತಲೇ ಹೇಳಬಹುದು. ತುಂಬ ದಿನಗಳಿಂದ ಆ ವ್ಯಕ್ತಿಯ ಜೀವನದಲ್ಲಿ ಆಗ್ತಾ ಇರುವಂತಹ ಬದಲಾವಣೆಗಳನ್ನು ನೀವು ಗಮನಿಸಿದ್ದೇ ಆದರೆ ಮೇ ಬಿ ಅವ್ರ ವೆಯ್ಟ್ ಗೇನ್ ಅಥವಾ ವೆಯ್ಟ್ ಲಾಸ್ ಆಗಿರಬಹುದು. ಯಾಕಂದರೆ ಅಟ್ ಎ ಟೈಮ್ ಆ ಒಂದು ವ್ಯಕ್ತಿ 2-3 ವಿಷಯಗಳಲ್ಲಿ ಕಾನ್ಸಂಟ್ರೇಷನ್ ಮಾಡ್ತಿದ್ದಾರೆ. ನೋ ರೆಸ್ಟ್ ಅಂತ ಹೇಳಬಹುದು. ರೆಸ್ಟ್ ಇಲ್ಲ ಅವ್ರಿಗೆ. ಹಾಗಾಗಿ ಓವರ್ ಈಟಿಂಗ್ ಅಥವಾ ಜಂಕ್ ಈಟಿಂಗ್ ಅಥವಾ ನಿದ್ದೆ ಸರಿಯಾಗಿ ಆಗ್ತಿರೋದ್ರಿಂದ ಈ ದೇಹದ ಬದಲಾವಣೆಗಳು ಅವರಲ್ಲಿ ಆಗಿರಬಹುದು. ಇದನ್ನು ಅವ್ರು ಎಷ್ಟೋ ಸತಿ ನಿಮ್ಮ ಹತ್ರ ಹೇಳ್ಕೊಂಡಿದ್ದಾರೆ, ನನಗೆ ಒಂದಿನನೂ ನೆಮ್ಮದಿ ಇಲ್ಲ, ಆದರೆ ನೀನು ಮಾತ್ರ ನನಗೆ ಈ ಥರ ಕ್ವಶನ್ ಕೇಳ್ತೀಯ, ನಂಗೆ ತುಂಬ ಹರ್ಟ್ ಆಗತ್ತೆ. ಸೊ ನಮ್ಮ ಪ್ರೀತಿ ಹೇಗಿದೆಯೋ ಹಾಗೆ ಎಕ್ಸೆಪ್ಟ್ ಮಾಡ್ಕೋಬೇಕು. ನೀನು ತುಂಬ ಇದನ್ನು ಕ್ಯಾಲ್ಕುಲೇಟಿವ್ ಆಗಿ ನೋಡ್ತಾ ಇದೀಯ. ಅಂದರೆ ಆಚಾರ ವಿಚಾರ ಅಥವಾ ರೂಲ್ಸ್ ರೆಗ್ಯುಲೇಷನ್ಸ್, ಇದೇ ರೀತಿ ಇರಬೇಕು ಪ್ರೀತಿ, ಹೀಗೇ ನಾವಿರಬೇಕು, ಈ ಥರನೇ ನಾವು ಚೆನ್ನಾಗಿರಬೇಕು. ಬಟ್ ಕೆಲವೊಂದು ಸತಿ ಏನಾಗುತ್ತೆ ಅಂದರೆ, ನಮ್ಮ ಜೀವನದಲ್ಲಿ ಆಗುವಂಥ ಬದಲಾವಣೆಗಳು ನಮಗೆ ಪಾಠವನ್ನು ಕಲಿಸೋದಕ್ಕಾಗಿರುತ್ತೆ. ಅಂದರೆ ಈಗ ಅವ್ರು ಮಾತಾಡ್ತಾ ಇಲ್ಲ ನಿಮ್ಮ ಹತ್ರ, ನಿಮ್ಮನ್ನು ಮೀಟ್ ಮಾಡ್ತಿಲ್ಲ, ದೂರ ಇದ್ದಾರೆ ಅಂದ ತಕ್ಷಣ ನೆಗೆಟಿವ್ಗಳು ಯೋಚನೆ ಮಾಡುವಂಥದ್ದು, ಇಲ್ಲ ಅವ್ರ ಲೈಫಲ್ಲಿ ಯಾರೋ ಬಂದ್ಬಿಟ್ಟಿದ್ದಾರೆ, ಯಾರೋ ಅವರು ಪ್ರೀತಿ ಮಾಡ್ತಿದ್ದಾರೆ, ಅದಕ್ಕೆ ನನ್ನ ಇಗ್ನೋರ್ ಮಾಡ್ತಿದ್ದಾರೆ, ಅಥವಾ ಅವ್ರ ಮನೆಯಲ್ಲಿ ಹುಡುಗ ಅಥವಾ ಹುಡುಗಿ ನೋಡಿದ್ದಾರೆ, ಈ ಥರದ ನೆಗೆಟಿವ್ನ ನೀವು ತುಂಬ ಯೋಚನೆ ಮಾಡ್ತಾ ಇರುವಂಥದ್ದು ಕಾಣ್ತಿದೆ. ಈ ಪ್ರೀತಿ ತುಂಬ ಸತಿ ನಿಮಗೆ ಹರ್ಟ್ ಮಾಡಿರೋದಿದೆ. ಓಕೆ, ನಿಮಗೆ ಹರ್ಟ್ ಅಂದ ತಕ್ಷಣ ನನಗಿಲ್ಲಿ ಒಂದು ಮೆಸೇಜ್ ಚಾನಲ್ ಆಗ್ತಿದೆ. ಓನ್ಲಿ 1 ಸೆಕೆಂಡ್ ವೆಯ್ಟ್ ಮಾಡಿ. ಯಾಕಂದರೆ ಈ ಪ್ರೀತಿ ಹರ್ಟ್ ಅಂತ ಬಂದಿದ್ದಕ್ಕೆ ನನಗೆ ಇದು ಚಾನಲ್ ಆಯಿತು, ನಿಮಗೆ ಇದನ್ನು ಅರ್ಥ ಮಾಡಿಸ್ಬೇಕು ಅಂತ ಇದನ್ನು ಹೇಳ್ತಾ ಇದ್ದೀನಿ. ನೀವಿಲ್ಲಿ ನೋಡಬಹುದು, ಇದು ಪಾಕೆಟ್, ಒಂದು ಚೀಲ. ಸೊ ಇದು ಕತ್ತಿ ಅಥವಾ ಚಾಕು ಅಂತ ಅನ್ಕೋಬೋದು. ಇದ್ರೊಳಗೆ ಹಾಕ್ತಾಯಿದ್ದೀನಿ. ಸೊ ಇದು ಚಾಕ್ಲೇಟ್. ಓಕೆ, ಸೊ ನೀವು ನೋಡುವಾಗ ಚಾಕ್ಲೇಟ್ ನಿಮಗೆ ಕ್ರೇವಿಂಗ್ಸ್ ಆಗತ್ತೆ, ಚಾಕ್ಲೇಟ್ ತೊಗೋಬೇಕು ಅಂತ ಅನಿಸುತ್ತೆ. ಆಗ ನೀವೇನು ಮಾಡ್ತೀರಾ, you will ಅಂದರೆ ಟ್ರೈ ಮಾಡ್ತೀರಾ ಚಾಕ್ಲೇಟ್ ತೊಗೊಳಕ್ಕೆ. ಆಗ ಈ ಒಂದು ಚಾಕು ನಿಮ್ಮ ಕೈಗೆ ಹರ್ಟ್ ಮಾಡ್ತಾ ಇದೆ ಅಥವಾ ಚುಚ್ತಾ ಇದೆ ಅಥವಾ ತಡೆ ಆಗ್ತಾ ಇದೆ. ಹಾಗೆಯೇ ಈ ರಿಲೇಷನ್ಶಿಪ್ಗಳು ಹಾಗೇನೆ ನಿಮಗೆ ಕ್ರೇವಿಂಗ್ಸ್ ಇರೋದು ಚಾಕ್ಲೇಟ್ದಲ್ಲ, ನಿಮಗೆ ಕ್ರೇವಿಂಗ್ಸ್ ಇರುವಂಥದ್ದು ಪ್ರೀತಿ, ವಿಶ್ವಾಸ, ಬಾಂಧವ್ಯ. ನಿಮ್ಮ ಕ್ರೇವಿಂಗ್ಸ್ ಇರೋದು ಅದು. ಬಟ್ ಈ ವ್ಯಕ್ತಿಗೆ ಅನಿಸುವಂಥದ್ದೇನು, ಓನ್ಲಿ ಫಾರ್ ಚಾಕ್ಲೇಟ್, ಅಂದರೆ chocolate in the sense sex, hug, love, ಆ ಥರ ಅದಕ್ಕೆ ಮಾತ್ರ ಕ್ರೇವಿಂಗ್ಸ್ ಇದೆ. So this person is hurting. Maybe ಅವ್ರಿಗೆ ನೀವು ನೆಗೆಟಿವ್ ಅನ್ನಿಸ್ತಾ ಇರ್ಬೋದು, ಅಥವಾ ನೀವು ತುಂಬ ಅವರನ್ನು ಹೀಯಾಳಿಸ್ತಿದ್ದೀರಾ ಅನ್ನಿಸ್ಬಹುದು, ಅಥವಾ ತುಂಬ ಫಾಲೋ ಅಪ್ ಮಾಡ್ತಿದ್ದೀರಾ ಅನ್ನಿಸ್ಬೋದು, ಆ ಥರ, ಅಥವಾ ನಿಮ್ಮಿಂದ ದೂರ ಹೋಗೋದಕ್ಕೆ ಚುಚ್ಚು ಮಾತುಗಳನ್ನು ಆಡುವಂಥದ್ದು. But you love that chocolate, you ಆ ಕ್ರೇವಿಂಗ್ಸ್ ನಿಮಗೆ ಬೇಕು ಅಂತ ಅನಿಸೋವಾಗೆಲ್ಲ ನೀವು ಹರ್ಟ್ನ ಅನುಭವಿಸ್ತಾ ಇದ್ದೀರ. ನೀವು ಯಾವಾಗೆಲ್ಲ ಟ್ರೈ ಮಾಡ್ತೀರಾ ನಿಮ್ಮ ಕಡೆಯಿಂದ ಏನಾದರೂ ಪ್ರೀತಿಯಿಂದ ಮಾತಾಡುವಾಗ ಅಥವಾ ಏನಾದರೂ ಒಂದು ಚಾನಲೈಸ್ ಮಾಡುವಾಗ ನಿಮಗೆ ಸಿಗ್ತಾ ಇರುವಂಥದ್ದು ಹರ್ಟ್. ಸೊ ಇದನ್ನು ಯೋಚನೆ ಮಾಡ್ತಾ ನೀವು ಒಂದು ಸ್ವಲ್ಪ ದಿನ ಅವ್ರಿಗೆ ಟೈಮ್ನ ಕೊಟ್ಟಿದ್ದೆ ಆದರೆ, ಒಂದು ಸ್ವಲ್ಪ ಸ್ಪೇಸ್ ಅಂತ ಕೊಟ್ಟಿದ್ದೆ ಆದರೆ, ಓಕೆ, ಸೊ ನಿಮ್ಮ ಹತ್ರ ಒಂದು ಬಿಗ್ ಆಪರ್ಚುನಿಟಿನ ಯೂನಿವರ್ಸ್ ತೊಗೊಂಡು ಬರುತ್ತೆ.
ಸೊ ನಿಮಗೆ ಗೊತ್ತಿಲ್ಲ ಆ ಆಪರ್ಚುನಿಟಿ ಎಷ್ಟರ ಮಟ್ಟಿಗೆ ಬಿಗ್ ಆಗಿರುತ್ತೆ ಅಂತ. ನೀವು ಅದನ್ನು ಚಾನಲೈಸೇ ಮಾಡಲ್ಲ. ಬರೀ ನೀವು ಇಲ್ಲಿ ಏನಕ್ಕೆ ಹರ್ಟ್ ಆಗ್ತಿದೆ, ಇಲ್ಲಿ ಏನಕ್ಕೆ ತೊಂದರೆ ಆಗ್ತಿದೆ, ಇದು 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 ಅಂತ. ಮೇ ಬಿ ಈ ಚೀಲ ಅನ್ನೋದು ನಿಮ್ಮ ಮೈಂಡ್. ಮೇ ಬಿ ಇದನ್ನು ಸರಿ ಮಾಡೋದ್ರಲ್ಲೇ ಟೈಮ್ ವೇಸ್ಟ್ ಮಾಡ್ತಾ ಇದ್ದೀರಾ, ಅಥವಾ ಬಿಗ್ ಆಪರ್ಚುನಿಟಿ ವೆಯ್ಟ್ ಮಾಡ್ತಿದ್ದೀರಾ. ಆಪರ್ಚುನಿಟಿ ಅನ್ನೋದು ನೀವಿಬ್ಬರು ತಗೊಳ್ಳುವಂಥ ನಿರ್ಧಾರ ಆಗಿರಬಹುದು, ಅಥವಾ ಸ್ವಲ್ಪ ದಿನ ವೆಯ್ಟ್ ಮಾಡುವಂಥದ್ದಾಗಿರಬಹುದು, ಅಥವಾ ಪ್ರೇಯರ್ಸ್ ರಿಚುವಲ್ಸ್ ಮಾಡುವಂಥದ್ದಾಗಿರಬಹುದು, ಅಥವಾ ಪರಿಸ್ಥಿತಿನ ಅದಕ್ಕೆ ಅನುಸಾರವಾಗಿ ನೀವು ಸ್ವಲ್ಪ ಅಡ್ಜಸ್ಟ್ ಆಗುವಂಥದ್ದಾಗಿರಬಹುದು. ಓಕೆ, ಸೊ ಇದೇ ವಿಷಯವಾಗಿ ಈ ವ್ಯಕ್ತಿಯ ವಿಚಾರಗಳನ್ನು ನೀವು, ಅಂದರೆ ಮುಂಚೆ ಅವ್ರು ತುಂಬ ಎಲ್ಲ ಶೇರ್ ಮಾಡ್ತಿದ್ರು ನಿಮ್ಮ ಹತ್ರ. ಅಂದರೆ ಎಲ್ಲಿ ಹೋಗ್ತಾ ಇದ್ದಾರೆ, ಎಲ್ಲಿ ಬರ್ತಿದ್ದಾರೆ, ಏನು ನಡೀತಾ ಇದೆ ಅವ್ರ ಜೀವನದಲ್ಲಿ, ಖರ್ಚು ವೆಚ್ಚಗಳಾಗಿರಬಹುದು, ವ್ಯಾವಹಾರಿಕ ಜೀವನದ ಬಗ್ಗೆ ಎಲ್ಲದನ್ನು ಶೇರ್ ಮಾಡ್ತಿದ್ರು. ಆದರೆ ಈಗ ಇತ್ತೀಚೆಗೆ ಅವರು ಏನಂತಾರೆ ಅಂದರೆ, ನಿಂಗೆ ಇದೆಲ್ಲ ಗೊತ್ತಾಗಲ್ಲ, ಸುಮ್ಮನಿರು, ನಿಂಗೆ ಇದೆಲ್ಲ ಯಾಕೆ ಬೇಕು, ಸುಮ್ಮನೆ ಇರು, ನಿನಗೇನು ಇದ್ರದ್ದು ಇಂಟ್ರೆಸ್ಟ್ ಏನು, ಈ ಥರ ನಿಮ್ಗೆ ಅನಿಸ್ತಾ ಇದೆ. ಮೇ ಬಿ ಅವರು ವಿಷಯಗಳನ್ನು ಹೈಡ್ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು. ಆ್ಯಂಡ್ ಈ ವ್ಯಕ್ತಿಯ ಪ್ರೀತಿ ಹೇಗೆ ಅಂತಂದರೆ ಒಂದು ಮಗುವಿನ ರೀತಿ. ತುಂಬ ಅವ್ರು ನಿಮ್ಮನ್ನು ಲವ್ ಮಾಡ್ತಾರೆ, ತುಂಬ ಹಚ್ಕೊಂಡಿದ್ದಾರೆ, ತುಂಬ ಪ್ರೀತಿ ಮಾಡ್ತಾರೆ. ಸ್ವಲ್ಪ ಅವ್ರ ಮಾತು ಒರಟಿರಬಹುದು, ಆದರೆ ಅವರು ನಿಮ್ಮನ್ನು ತುಂಬ ಪ್ರೀತಿ ಮಾಡ್ತಾರೆ. ಮಕರ ರಾಶಿ, ಕನ್ಯಾ ರಾಶಿ, ಮೀನ ರಾಶಿ, ಮಿಥುನ ರಾಶಿ, ವೃಶ್ಚಿಕ ರಾಶಿ, ಧನಸ್ಸು ರಾಶಿ, ಕುಂಭರಾಶಿ ಪ್ರೆಸೆಂಟ್ ಇರುವಂಥದ್ದಿದೆ, ಮೇಷರಾಶಿನೂ ಇದೆ. ಈ ರಾಶಿಯಲ್ಲಿ ನೀವು ಅಥವಾ ನಿಮ್ಮ ಪರ್ಸನ್ ರಾಶಿ ಇರಬಹುದು. ಸೊ ಈ ಒಂದು ಕನೆಕ್ಷನಲ್ಲಿ ತುಂಬ ಸತಿ ಅಂದರೆ ನಾನಾಗಿ ನಾನೇ ಬಿಟ್ಬಿಡ್ಬೇಕಪ್ಪ, ಇದೆಲ್ಲ ಸವಾಸನೇ ಬೇಡ, ಈ ಪ್ರೀತಿ ಅನ್ನೋದೇ ಒಂದು ಹರ್ಟ್, ನಾನು ಎಷ್ಟು ಪ್ರೀತಿ ಮಾಡಿ ಎಷ್ಟು ವಿಶ್ವಾಸವಾಗಿ ಇವ್ರ ಜೊತೆಗಿದ್ದರೆ ಇವರಾಗಿ ಇವರೇ ಬಿಟ್ಟು ಹೋಗ್ತಿದ್ದಾರಪ್ಪ, ಸಾಕು, ಈ ಪ್ರೀತಿನೂ ಬೇಡ ಏನೂ ಬೇಡ, ಸವಾಸನೇ ಸಾಕು ಅಂತ ಎಷ್ಟೊಂದು ಸತಿ ನೀವು ಯೋಚನೆ ಮಾಡಿರುವಂಥದ್ದಿದೆ, ಎಷ್ಟೋ ಸತಿ ಅಂದ್ಕೊಂಡಿರುವಂಥದ್ದಿದೆ. ಸಾಕು ಮಾಡಿಬಿಡೋಣ, ಇದು ಬೇಡವೇ ಬೇಡ, ಇನ್ನು let us be alone, ನನ್ನ ಪಾಡಿಗೆ ನಾನು ಇದ್ಬಿಡೋಣ, ಈ ವ್ಯಕ್ತಿಗೆ ಹರ್ಟ್ ಆಗೋದು, ನಾನು ಅವ್ರಿಗೆ ಕಾಲ್ ಮಾಡೋದು, ಅವ್ರ ಹತ್ರ ಬೈಸ್ಕೊಳ್ಳೋದು, ಇದೆಲ್ಲ ಬೇಡ, ಜಸ್ಟ್ ಸ್ಟಾಪ್ ಮಾಡೋಣ ಅಂತ ನಿಮ್ಗೆ ಎಷ್ಟೊಂದು ಸತಿ ಅನಿಸುತ್ತೆ. ಬಟ್ ವೆರಿ ನೆಕ್ಸ್ಟ್ ಮೂಮೆಂಟ್ ಅಥವಾ ನೆಕ್ಸ್ಟ್ ಡೇ ಮತ್ತೆ ನಿಮಗೆ ಅನಿಸೋವಂಥದ್ದು, ಇಲ್ಲ, ಇವರನ್ನು ನಾನು ತುಂಬ ಪ್ರೀತಿ ಮಾಡಿದ್ದೀನಿ, ಈ ಒಂದು ಪ್ರೀತಿನ ಕಳ್ಕೊಳ್ಳೋದಕ್ಕೆ ನನಗೆ ಇಷ್ಟ ಇಲ್ಲ, ಹೇಗಾದರೂ ಮಾಡಿ ಈ ಒಂದು ಪ್ರೀತಿನ ಸರಿ ಮಾಡಬೇಕು, ಹೇಗಾದರೂ ಮಾಡಿ ಈ ವ್ಯಕ್ತಿಯ ಪ್ರೀತಿಯನ್ನು ಮತ್ತೆ ವಾಪಸ್ ಗಳಿಸ್ಕೋಬೇಕು ಅನ್ನುವಂಥದ್ದಿದೆ. ಕೆಲವೊಂದು ಕೇಸಲ್ಲಿ ಮ್ಯಾರಿಡ್ ಇದ್ದೀರಾ, ನೀವು ಮ್ಯಾರಿಡ್ ಇರ್ಬೋದು, ಆ ವ್ಯಕ್ತಿ ಮ್ಯಾರಿಡ್ ಇರಬಹುದು. ತುಂಬ ಸತಿ ನೀವೇನು ಯೋಚನೆ ಮಾಡೋದು ಅಂದರೆ, ನಮ್ಮ ಈ ಪ್ರೀತಿಯಿಂದ ನಮ್ಮ ಫ್ಯಾಮಿಲೀಸ್ಗೆ ಹರ್ಟ್ ಆಗಬಾರ್ದು, ನಮ್ಮ ಫ್ಯಾಮಿಲಿ ಡಿಸ್ಟ್ರಾಕ್ಟ್ ಆಗಬಾರ್ದು, ಅಥವಾ ನನ್ನಿಂದಾಗಿ ನಿನ್ನ ಫ್ಯಾಮಿಲಿಯಲ್ಲಿ ನಿನಗೆ ಗಲಾಟೆ ಅಥವಾ ಹರ್ಟ್ ಆದರೆ ಅಥವಾ ಮರ್ಯಾದೆ ಈ ಥರ ಅಂದರೆ ಏನಾದರೂ ನೆಗೆಟಿವ್ ಆದರೆ ನಾನು ಅದನ್ನು ಸಹಿಸ್ಕೊಳ್ಳೋಕೆ ರೆಡಿ ಇಲ್ಲ. Because ನಾನು ನಿನ್ನ ಪ್ರೀತಿ ಮತ್ತು ಗೌರವದಿಂದ ನೋಡ್ತಾ ಇದ್ದೀನಿ. ಹಾಗಾಗಿ ನಾನು ಈ ರೀತಿ ಇರೋದು, ಅಂದರೆ ದೂರ ಇರೋದು, ಮಾತಾಡದೇ ಇರೋದು, ಅಥವಾ ನಿನ್ನನ್ನು ನಿನ್ನ ಪಾಡಿಗೆ ಇರೋದಕ್ಕೆ ಬಿಟ್ಟಿರುವಂಥದ್ದು. ಬಟ್ ನನ್ನ ಪ್ರೀತಿ ಯಾವಾಗೂ ನಿನ್ನ ಜೊತೆಗಿರುತ್ತೆ. I love you ಅನ್ನುವಂಥ ಮೆಸೇಜ್ ಈ ಒಂದು ವ್ಯಕ್ತಿ ಕಡೆಯಿಂದ ಬರ್ತಿರುವಂಥದ್ದು. ಮೇ ಬಿ ಇವರು ಕಡ, ಅಂದರೆ ಕಡ ಈ ಥರ ಏನೋ ಒಂದು ಕಡ ಅಥವಾ ಬ್ಲ್ಯಾಕ್ ಕಲರ್ ದಾರ ಕಟ್ಟಿದ್ದಾರೆ ಅನಿಸುತ್ತೆ ಈ ವ್ಯಕ್ತಿ. ಯಾವಾಗಲೂ ಅವ್ರು ಮಾತಾಡಬೇಕಾದ್ರೆ ಆ ದಾರ ಅಥವಾ ಕಡನ ಟಚ್ ಮಾಡ್ತಿರ್ತಾರೆ, ಅಥವಾ ಬ್ರಾಸ್ಲೆಟ್ ಆಗಿರಬಹುದು, ಟಚ್ ಮಾಡಿಕೊಂಡು ಅಂದರೆ ನಿಮ್ಮ ಹತ್ರ ಮಾತಾಡಬೇಕಾದ್ರೆ. ಸೊ ಆ ಒಂದು ಸೆನ್ಸ್ ಇಲ್ಲಿ ಬರ್ತಾ ಇರುವಂಥದ್ದು. ಅಂದರೆ ನನ್ನ ನಿನ್ನ ಬಾಂಧವ್ಯ ಜನ್ಮ ಜನ್ಮಾಂತರದ್ದು ಆ ಥರ, ಅಥವಾ ನನ್ನ ನಿನ್ನ ಈ ಸಂಬಂಧ ಏಳೇಳು ಜನ್ಮದ್ದು ಆ ಥರ. May be old Kannada songs ಅವರಿಗೆ ತುಂಬ ಇಷ್ಟ ಆಗುತ್ತೆ, ಕೇಳ್ತಾರೆ. ಮೇ ಬಿ ಅವರು ಕಾರ್ ಡ್ರೈವ್ ಮಾಡುವಾಗ, ಮೇ ಬಿ ಅವರು ಕ್ಯಾಬ್ ಡ್ರೈವರ್ ಆಗಿರ್ಬೋದು, ಅಥವಾ ಓನ್ ಕಾರ್ ಇರಬಹುದು, ಅಥವಾ ಅವರೇ ಕ್ಯಾಬ್ ತೊಗೊಂಡು ಹೋಗುವಂಥವ್ರು ಆಗಿರಬಹುದು. ಓಲ್ಡ್ ಸಾಂಗ್ಸ್ನ ಪ್ಲೇ ಮಾಡೋಕ್ಕೆ ಇಷ್ಟಪಡ್ತಾರೆ, ಕೇಳೋದಕ್ಕೆ ಇಷ್ಟಪಡ್ತಾರೆ. ಎಷ್ಟೋ ಸತಿ ಅವರು ನಿಮ್ಮನ್ನು ಹೊಗಳಬೇಕಾದ್ರೆ ಅಥವಾ ನಿಮ್ಮ ಪ್ರೀತಿಯಲ್ಲಿ ಏನಾದರೂ ಹೇಳಬೇಕಾದ್ರೆ ಜಯಂತಿ ಥರ ಅಥವಾ ಮಾಲಾ ಥರ, ಅಂದರೆ ಹಳೆಯ ಹೀರೋಯಿನ್ಸ್ ಹೆಸರುಗಳನ್ನು ತಗೊಳ್ಳುವಂಥದ್ದು, ಅಥವಾ ಹಳೆಯ ಹೀರೋ ಶಂಕರ್ನಾಗ್ ಆಗಿರಬಹುದು, ರಾಜ್ಕುಮಾರ್ ಸರ್ ಆಗಿರ್ಬೋದು, ಆ ಥರ ಹೆಸರುಗಳನ್ನು ತಗೊಂಡು, ಅಂದರೆ ಈ ಥರ ನೀವು ಕಾಣಿಸ್ತಾ ಇದ್ದೀರಾ, ಈ ಥರ ಇದ್ದೀರಾ, ನೀವು ಈ ಥರ ಮಾತಾಡ್ತೀರಾ, ಇಷ್ಟು ಚೆನ್ನಾಗಿದ್ದೀರಾ ಅಂತ ಹಾಡಿ ಹೊಗಳಿರುವಂಥದ್ದು ಇದೆ. ಎಸ್, ಇವರು ಸ್ವಲ್ಪ ನಾಟಿ, ಅದನ್ನು ಅವ್ರು ತುಂಬ ಸತಿ ಹೇಳ್ಕೊಂಡು ಇದ್ದಾರೆ. ಎಸ್, ಇದು ಪ್ರೀತಿಯಲ್ಲಿ ಇರುವಂತಹ ನಿಮ್ಮ ಪರ್ಸನ್ ಕಡೆಯಿಂದ ಬಂದಿರುವಂತಹ ಟ್ರೂ ಡೀಪ್ ಫೀಲಿಂಗ್ಸ್ ಆಗಿತ್ತು. ಇದರಿಂದ ಇನ್ಸೈಟ್ಸ್, ಇನ್ಫಾರ್ಮೇಷನ್ ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂತ ನಾನು ಭಾವಿಸ್ತಾ ಈ ಒಂದು ರೀಡಿಂಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you. ಈ ಒಂದು ರೀಡಿಂಗ್ ಇಷ್ಟ ಆದರೆ ಲೈಕ್, ಕಮೆಂಟ್ ಮಾಡಿ. ಬಾಯ್.